ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ದಾವಣಗೆರೆ ಜಿಲ್ಲೆಯ ದಾವಣಗೆರೆ ತಾಲೂಕಿನ ಎಲೆಬೇತೂರು ಅನ್ನುವಂತಹ ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿ ಶೇಖರಪ್ಪರವರ ಏಳ್ನೂರು ಗಿಡಕ್ಕೆ, ಅಡಿಕೆ ಗಿಡಕ್ಕೆ ನಾವು ನಮ್ಮ ಅಸ್ಲಿಪಿಯಸ್ ಕಂಪನಿಯ ಜೈವಿಕ ಗೊಬ್ಬರವನ್ನು ಹಾಕಲಿಕ್ಕೆ ಬಂದಿದ್ದೇವೆ. ಇಲ್ಲಿ ಇರುವಂತಹ ಪ ತೋಟದ ಪರಿಸ್ಥಿತಿಯನ್ನು ನೀವು ನೋಡ್ಬೋದು. ಇಲ್ಲಿ ತೋಟದಲ್ಲಿ
ಬ್ಯಾಗ್ ತಗೊಳ್ರಿ ಸರ್.
ತೋಟದಲ್ಲಿ ನೀವು ಹಿಂಗಾರುಗಳನ್ನು ನೋಡ್ಬೋದು, ಹೇಗೆ ಅವು ಫಲವನ್ನು ಕಳ್ಕೊಂಡಿದ್ದಾವೆ, ಹೇಗೆ ಒಣಗೋಗಿದ್ದಾವೆ ಅನ್ನೋದನ್ನು ನೋಡ್ಬೋದು ನೀವಿಲ್ಲಿ. ಹಾಗೆ ಈ ತೋಟದಲ್ಲಿ ಕಸುವಿಲ್ಲದೆ ಇರುವಂಥದ್ದು, ಹಾಗೆ ಇಲ್ಲಿ ಇಡೀ ತೋಟ ಪೂರ್ತಿ ಹಳದಿ ಬಣ್ಣಕ್ಕೆ ತಿರುಗಿರುವಂಥದ್ದನ್ನು ನೀವು ಕಾಣ್ಬೋದು. ಇಲ್ಲಿ ಪೂರ್ತಿ ನೋಡಿ, ಇಲ್ಲಿ ಪೂರ್ತಿ ಹಿಂಗಾರ ಪೂರ್ತಿ ಒಣಗೋಗಿದೆ. ಫಲವನ್ನು ಹಿಡಿದಿರೋದನ್ನು ಕೂಡ ನೀವು ನೋಡ್ಬೋದು. ಇಲ್ಲಿ ಈ ಪರಿಸ್ಥಿತಿಯಲ್ಲಿರುವಂತಹ ತೋಟವನ್ನು ನಾವು ನಮ್ಮ ಅಸ್ಲಿಪಿಯಸ್ ಕಂಪನಿಯ ಜೈವಿಕ ಔಷಧಿಯನ್ನು ಇದಕ್ಕೆ ಹಾಕೋದ್ರ ಮೂಲಕ, ಪ್ರಯೋಗ ಮಾಡೋದ್ರ ಮೂಲಕ ಮುಂದಿನ ದಿನಗಳಲ್ಲಿ ಇದು ಹೇಗೆ ಬದಲಾವಣೆ ಆಗ್ತದೆ ಅನ್ನೋದನ್ನು ನಾವು ಕಾಣ್ಬೋದು.
ಇಲ್ಲಿ ಡ್ರಮ್ಗೆ ಎಷ್ಟೆಷ್ಟು ಹಾಕ್ತಿದೀವಿ ಅನ್ನೋದು ಮಾ- ಮಾತಾಡಿ ಹೇಳ್ಬಿಡ್ರಿ ಅದ್ರಾಗ. ಇದಕ್ಕೆ ಎಷ್ಟು ಬಿ ಬೂಟ್ ಹಾಕಿದ್ರಿ, ಎಷ್ಟು ಬಿ ಜಿ ಪಿ ಆರ್ ಹಾಕಿದ್ರಿ, ಎಷ್ಟು ಎಕರಿಯಲ್ ಹಾಕಿದ್ರಿ?
ಸ್ನೇಹಿತರೆ, ಹಾಗೆ ಇವತ್ತು ನಾವು ಇಲ್ಲಿ ತೋಟಕ್ಕೆ ನಮ್ಮ ಕಂಪನಿಯ ಭೂವಿಟ ಅನ್ನುವಂತಹ ಒಂದು ಗೊಬ್ಬರವನ್ನು ಇಲ್ಲಿ ನಾವು ಹಾಕ್ತಾ ಇದ್ದೇವೆ. ಇದು ಒಂದು ಡ್ರಮ್ಮಿಗೆ, ಒಂದು ಬ್ಯಾರ್ಲಿಗೆ ನಾವು ನಾಲ್ಕು ಭೂವೀಟಗಳನ್ನು ಇಲ್ಲಿ ಅಳವಡಿಸಿದ್ದೇವೆ ಇದರಲ್ಲಿ.
ಇನ್ನೂರು ಲೀಟ್ರ್.
ಹಾಗೆಯೇ ಮತ್ತೊಂದು ವೇದಿಕ್ ಆಗ್ರೋ ನೈಂಟಿ ಅಂತ ಹೇಳಿ, ಇದು ಕೂಡ ಈ ಬೆಳೆಗೆ ತುಂಬ ಫಲವತ್ತತೆ ಮತ್ತು ಶ ಗಿಡಕ್ಕೆ ಶಕ್ತಿಯನ್ನು ಕೊಡ್ತದೆ, ಬೆಳವಣಿಗೆಗೆ ತುಂಬ ಸಹಕರಿಸ್ತದೆ. ಇದನ್ನು ಒಂದು ಹಾಕ್ತೇವೆ. ಹಾಗೆಯೇ ಪಿ ಜಿ ಪಿ ಆರ್ ಅಂತ ಹೇಳಿ ನಮ್ಮ ಕಂಪನಿಯ ಭಾಳ ಅದ್ಭುತವಾದಂತಹ ಔಷಧಿ ಅಂತಲೇ ಹೇಳ್ಬೋದು. ಇದನ್ನು ನಾವು ಈ ಒಂದು ಬೆಳೆಗೆ ಭಾಳ ಒಳ್ಳೆಯ ಬೆಳವಣಿಗೆ ಆಗಲಿಕ್ಕೆ ಮತ್ತು ಬೇರುಗಳು ಭಾಳ ಗಟ್ಟಿಯಾಗಲಿಕ್ಕೆ ಇದನ್ನು ನಾವು ಹಾಕಲಾಗ್ತದೆ. ಇದ್ರ ಜೊತೆಗೆ ಹರಿಯಾಲಿ ಅನ್ನುವಂತಹ ಮತ್ತೊಂದು ಪ್ರಾಡಕ್ಟನ್ನು ಕೂಡ ನಾವು ಇದಕ್ಕೆ ಹಾಕ್ತಾ ಇದ್ದೇವೆ. ಇದು ಕೂಡ ಅದ್ಭುತವಾದಂತಹ ಜೈವಿಕ ಗೊಬ್ಬರ ಅಂತಲೇ ಅನಿಸ್ಬೋದು. ಈ ತೋಟದ ಪೂರ್ಣ ಬೆಳವಣಿಗೆಗೆ ಈ ಮೂರು ಔಷಧಿಗಳಿಗೆ ಒಂದು ಸಪೋರ್ಟಿವ್ ಆಗಿ ಕೆಲಸ ಮಾಡಿ ಈ ತೋಟದ ಬೆಳವಣಿಗೆಗೆ ತುಂಬ ಸಹಕರಿಸ್ತದೆ ಸ್ನೇಹಿತರೆ. ಇದನ್ನು ಹೀಗೆ ಪೂರ್ತಿ ಕದಡೋದ್ರ ಮೂಲಕ ಇದನ್ನು ಹಾಕುವಂತಹ ಪ್ರಯತ್ನ ಇಲ್ಲಿ ನಡೀತಾ ಇದೆ. ಇದರ ಜೊತೆಗೆ ನಮ್ಮ ಗುರುಗಳಾದಂತಹ ಚಂದ್ರಶೇಖರ್ ಸರ್ ಕೂಡ ನಮ್ಮೊಟ್ಟಿಗಿದ್ದಾರೆ. ಇವರು ನಮಗೆಲ್ಲ ಇಲ್ಲಿ ಗೈಡ್ ಮಾಡಲಿಕ್ಕೆ ಮತ್ತು ಇಲ್ಲಿರೋ ಪರಿಸ್ಥಿತಿಯನ್ನು ಅವಲೋಕನ ಮಾಡಲಿಕ್ಕೋಸ್ಕರ ಬಂದಿದ್ದಾರೆ.
ಸ್ನೇಹಿತರೆ, ಶೇಖರಪ್ಪ ಅಂಥೇಳಿ ಈ ತೋಟದ ಮಾಲೀಕರು, ಇವರದೇ ಇವತ್ತು ಏಳ್ನೂರು ಗಿಡಕ್ಕೆ ನಾವು ಈ ಔಷಧಿಯನ್ನು ಹಾಕ್ತಿರುವಂಥದ್ದು. ನಮ್ಮ ಈ ಗೊಬ್ಬರದ ಪ್ರಯೋಗವನ್ನು ಇವತ್ತು ನಾವು ಇವ್ರ ಮೂಲಕ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಈ ಪರಿಣಾಮ, ಇದರ ರಿಸಲ್ಟ್ ಬಂದಿದ ತಕ್ಷಣವೇ ಇಂಥ ಹತ್ತಾರು ರೈತರಿಗೆ ಇವರು ತಮ್ಮ ಈ ಒಂದು ಆಗಿರುವಂಥ ಬದಲಾವಣೆಯನ್ನು ತೋರಿಸಿ ಇನ್ನೂ ಸಾಕಷ್ಟು ತೋಟಗಳಿಗೆ, ಜನಗಳಿಗೆ, ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಜೈವಿಕದ ಗೊಬ್ಬರದ ಒಂದು ಏನು ಪ್ರಭಾವ ಇದೆ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಸಾಕಷ್ಟು ಜನಕ್ಕೆ ಹೇಳ್ತೀನಿ ಅಂತ ಹೇಳಿ ಒಪ್ಕೊಂಡಿದ್ದಾರೆ. ನಮಸ್ಕಾರ ಸರ್, ತಮ್ಮ ಹೆಸರು ಹೇಳಿ ಸರ್?
ಶೇಖರಪ್ಪ ಅಂತ, ಎಲೆಬೇತೂರಿಂದ. ನಮ್ಮ ತೋಟ ಎಲ್ಲ ಕ್ಯಾಟ್ಗಿ ಥರ ಬೆಳ್ಳಗಾಗಿ ಹೋಗ್ಬಿಟ್ಟಿತ್ತು. ಅದಕ್ಕೋಸ್ಕರನೇ ಇವ್ರ ಕಂಪ್ನಿಯಿಂದ ಔಷಧಿ ಹಾಕಿಸ್ತಾ ಇದ್ದೀನಿ. ಒಂದು ಗಿಡಕ್ಕೆ ಎಷ್ಟು, ಹದಿನೈದು ಹದಿನೈದು ರೂಪಾಯಿ ಖರ್ಚು ಬರುತ್ತೆ ಅಂತ ಹೇಳಿದರು.
ಹಾಂ,
ಆದರೂ ಹಾಕ್ಸ್ತಾ ಇದ್ದಾನೆ. ನೋಡೋಣ, ಚೆನ್ನಾಗಾದರೆ ನೋಡೋಣ.
ಧನ್ಯವಾದಗಳು ಸರ್.
ಧನ್ಯವಾದ.
ಈಗ ಬೇರೆ ರೈತರು ಯಾರಾದರೂ ಇದ್ದರೆ ಇದನ್ನು.
ಸ್ನೇಹಿತರೆ, ನೋಡಿದ್ರಲ್ಲ, ಹೀಗೇನೆ ಇದೇ ರೀತಿಯ ನಿಮ್ಮ ತೋಟಗಳಿಗೂ ಕೂಡ ಗೊಬ್ಬರವನ್ನು ಹಾಕಬೇಕು ಅಥವಾ ಈ ಬೆಳವಣಿಗೆಯನ್ನು ಕಾಣಬೇಕು ಅಂತ ಹೇಳಿದ್ರೆ ದಯಮಾಡಿ ಭಾಳಷ್ಟು ರೈತರಿಗೆ ಇದನ್ನು ಹೇಳಿ. ನನ್ನ ನಂಬರ್ನ ನೋಟ್ ಮಾಡ್ಕೊಳ್ಳಿ, double nine four five nine double four eight one four. ಇನ್ನೂ ಯಾರಾದರೂ ಈ ಒಂದು ಗೊಬ್ಬರವನ್ನು ಹಾಕಿಸ್ಬೇಕು ಅಥವಾ ಆಸಕ್ತಿ ಇರುವಂತಹ ರೈತರು ಕೂಡ ನಮಗೆ ಸಂಪರ್ಕ ಮಾಡಿ ಈ ನಂಬರಿಗೆ. ನಾವು ಯಾವುದು ಅವೈಲೇಬಲ್ ಇರ್ತೇವೆ. ಧನ್ಯವಾದಗಳು. A W P L Davanagere.